ಒಬ್ರು ಉತ್ತರ, ಇನ್ನೊಬ್ರು ದಕ್ಷಿಣ. ಒಬ್ರು ಬೆಂಕಿ, ಇನ್ನೊಬ್ರು ನೀರು. ಜ್ಯೋತಿಷ್ಯದಲ್ಲಿ ಕೆಲವು ರಾಶಿಗಳ ಜೋಡಿಗಳನ್ನ ನೋಡ್ದಾಗ ಅಯ್ಯೋ, ಇವರಿಬ್ರು ಒಂದಾಗೋದು ಸಾಧ್ಯನೇ ಇಲ್ಲ ಅಂತ ಅನಿಸ್ಬಿಡುತ್ತೆ. ಆದ್ರೆ ವಿಧಿ ಕೆಲವೊಮ್ಮೆ ಅಂತಹ ವಿಚಿತ್ರ ಜೋಡಿಗಳನ್ನೇ ಒಟ್ಟಿಗೆ ತಂದು ನಿಲ್ಲಿಸಿ ಒಂದು ಮ್ಯಾಜಿಕ್ ಸೃಷ್ಟಿ ಮಾಡುತ್ತೆ. ಹಾಗೆಯೇ ಇವತ್ತು ನಾವು ಮಾತಾಡಕ್ಕೆ ಹೊರಟಿರೋ ಜೋಡಿ ಕೂಡ ಅಂತಹುದೇ ಒಂದು ಕಾಸ್ಮಿಕ್ ಪಜಲ್. ರಾಶಿ ಚಕ್ರದ ಅತ್ಯಂತ ಧೈರ್ಯವಂತ ಮುಂಗೋಪಿ ರಾಶಿ ಮತ್ತು ಅತ್ಯಂತ ಬುದ್ಧಿವಂತ ಪರ್ಫೆಕ್ಟ್ ರಾಶಿ ಮುಖಾಮುಖಿಯಾದಾಗೇನಾಗುತ್ತೆ? ಅವರದ್ದು ಪ್ರೀತಿಯ ಕಥೆಯಾಗುತ್ತಾ ಅಥವಾ ಯುದ್ಧದ ಕಥೆಯಾಗುತ್ತಾ? ಬನ್ನಿ, ಮೇಷ ಮತ್ತು ಕನ್ಯಾ ರಾಶಿಯ ಆ ಸೀಕ್ರೆಟ್ ಕೆಮಿಸ್ಟ್ರಿಯನ್ನು ಇಂದು ಡಿಕೋಡ್ ಮಾಡೋಣ. ಮೊದಲು ನಮ್ಮ ಮೇಷರಾಶಿಯವ್ರ ಬಗ್ಗೆ ಮಾತಾಡೋಣ. ಯಪ್ಪಾ, ಇವರ ಎನರ್ಜಿ ಸದಾ ಫುಲ್ ಚಾರ್ಜ್ ಆಗಿರೋ ಪವರ್ ಬ್ಯಾಂಕ್ ಇದ್ದ ಹಾಗೆ. ಇವ್ರದು ಯೋಚನೆ ಆಮೇಲೆ, ಮೊದಲು ಕೆಲ್ಸ ಶುರು ಮಾಡು ಅನ್ನೋ ಪಾಲಿಸಿ. ಇವರ ಅಧಿಪತಿ ಮಂಗಳ ಅಲ್ವಾ? ಸೊ ಧೈರ್ಯ, ರಿಸ್ಕ್ ಅನ್ನೋದೆಲ್ಲ ಇವರಿಗೆ ರಕ್ತದಲ್ಲೇ ಬಂದಿರುತ್ತೆ. ನಾನಷ್ಟೇ, ನಂದಾರಿ ಅಷ್ಟೇ ಅನ್ನೋ ಆಟಿಟ್ಯೂಡ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಒಳ್ಳೆಯದು, ಇವರಷ್ಟು ನೇರವಾಗಿ ಮಾತಾಡೋರು ಇನ್ನೊಬ್ರು ಇಲ್ಲ. ಮನಸ್ಸಲ್ಲಿ ಏನೂ ಇಟ್ಕೊಳ್ಳಲ್ಲ. ನಿಮ್ಗೆ ಏನಾದ್ರೂ ಕಷ್ಟ ಅಂದ್ರೆ, ಏಹ್ ತಲೆ ಕೆಡಿಸ್ಕೋಬೇಡ ಮಗ, ನಾನಿದ್ದೀನಿ ಅಂತ ಮೊದಲು ಬಂದು ನಿಲ್ಲೋರೇ ಇವರು. ಸಖತ್ ಪ್ರೊಟೆಕ್ಟಿವ್. ಸ್ವಲ್ಪ ಡೇಂಜರ್. ಮುಂಗೋಪಿಯಂತೂ ಮೂಗಿನ ತುದಿಯಲ್ಲೇ ಇರುತ್ತೆ. ಯಾರಾದ್ರೂ ಹೀಗ್ ಮಾಡು ಹಾಗ್ ಮಾಡ್ಬೇಡ ಅಂತ ಕಂಟ್ರೋಲ್ ಮಾಡಕ್ಕೆ ಬಂದ್ರೆ ಮುಗೀತು ಕಥೆ. ತಾಳ್ಮೆ ಅನ್ನೋದು ಇವರ ಡಿಕ್ಷನರಿಯಲ್ಲೇ ಇಲ್ಲ. ಎಲ್ಲವೂ ಫಾಸ್ಟ್ ಆಗಿ ಆಗ್ಬಿಡ್ಬೇಕು ಅಷ್ಟೇ. ಹಾಗಾದ್ರೆ ಇಂತಹ ಬೆಂಕಿಯಂತಹ ವ್ಯಕ್ತಿ ಜೀವನಕ್ಕೆ ಇವರನ್ನು ಪೂರ್ತಿಯಾಗಿ ಕಂಟ್ರೋಲ್ ಮಾಡುವಂತ ಒಬ್ಬ ವ್ಯಕ್ತಿ ಎಂಟ್ರಿ ಕೊಟ್ರೆ ಏನಾಗಬಹುದು? ಆ ವ್ಯಕ್ತಿ ಯಾರು ಗೊತ್ತಾ? ಬನ್ನಿ ನೋಡೋಣ. ಆ ವ್ಯಕ್ತಿಯೇ ನಮ್ಮ ಕನ್ಯಾ ರಾಶಿಯವರು. ಇವರ ಅಧಿಪತಿ ಬುಧ. ಅಂದ್ರೆ ಬುದ್ಧಿವಂತಿಕೆಗೆ ಏನೂ ಕಮ್ಮಿ ಇಲ್ಲ. ಇವರನ್ನು ಮಿಸ್ಟರ್ ಅಥವಾ ಮಿಸ್ ಪರ್ಫೆಕ್ಟ್ ಅಂತ ಕರೆಯಬಹುದು. ನೀವು ಒಂದು ಗೆರೆ ಎಳೆದ್ರೆ ಅದನ್ನ ಸ್ಕೇಲ್ ಇಟ್ಟು ಅಳೆದು ಇದು 1 ಮಿಲಿಮೀಟರ್ ಓರೆಯಾಗಿದೆ ಅಂತ ಹೇಳೋ ಜಾಯಮಾನ ಇವರದು. ಪ್ರತಿಯೊಂದ್ರಲ್ಲೂ ಪರ್ಫೆಕ್ಷನ್ ಬೇಕೇ ಬೇಕು. ಒಳ್ಳೆಯದು, ಸಖತ್ ಪ್ರಾಕ್ಟಿಕಲ್ ಮತ್ತು ಆರ್ಗನೈಸ್ಡ್. ಇವರ ರೂಮು, ಬ್ಯಾಗು ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ಬೇರೆಯವರಿಗೆ ಹೆಲ್ಪ್ ಮಾಡೋದ್ರಲ್ಲಿ ಇವರು ಸದಾ ಮುಂದೆ. ನೀವು ಕಷ್ಟದಲ್ಲಿದ್ದಾಗ ಸುಮ್ನೆ ಬಂದು ಭುಜ ತಟ್ಟೋರಲ್ಲ ಇವರು. ಬದಲಾಗಿ, ಸರಿ, ಈ ಪ್ರಾಬ್ಲಮ್ನಿಂದ ಹೊರಗೆ ಬರಕ್ಕೆ 5 ಸ್ಟೆಪ್ಸ್ ಇದೆ, ಕೇಳು ಅಂತ ಪರಿಹಾರ ಹೇಳೋರು. ಸಖತ್ ಪ್ರಾಕ್ಟಿಕಲ್ ಅಲ್ವಾ? ಆದ್ರೆ ಸ್ವಲ್ಪ ಕಷ್ಟ. ಅಯ್ಯೋ, ಇವರ ವಿಮರ್ಶೆ ಇದೆಯಲ್ಲ, ಪ್ರತಿಯೊಂದ್ರಲ್ಲೂ ತಪ್ಪು ಹುಡುಕ್ತಾರೆ. ಅದು ಕಾಳಜಿಯಿಂದಲೇ ಆದ್ರೂ ಕೇಳೋರಿಗೆ ಚುಚ್ಚಿದ ಹಾಗೆ ಆಗುತ್ತೆ. ಚಿಕ್ಕ ಚಿಕ್ಕ ವಿಷಯಕ್ಕೂ ಜಾಸ್ತಿ ಟೆನ್ಷನ್ ಮಾಡ್ಕೊಳ್ತಾರೆ. ಅಯ್ಯೋ, ಹಾಗಾಗಿದ್ರೆ ಹೀಗಾಗಿದ್ರೆ ಅಂತ ಯೋಚನೆ ಮಾಡಿ ಸುಸ್ತಾಗಿ ಹೋಗ್ತಾರೆ.
ಒಬ್ರು ಆತುರಗಾರರು, ಇನ್ನೊಬ್ರು ಅಳೆದು ಸುರಿಯೋವರು. ಇವರಿಬ್ಬರದ್ದು ಮದುವೆ ಅಥವಾ ಸ್ನೇಹ ಸಾಧ್ಯನಾ? ನೀವು ಖಂಡಿತ ಇಲ್ಲ ಅಂತ ಹೇಳೋ ಮುನ್ನ ಇವರ ಸಂಬಂಧದ ಒಂದು ಸೀಕ್ರೆಟ್ ಪ್ಲಸ್ ಪಾಯಿಂಟ್ ಬಗ್ಗೆ ಹೇಳ್ತೀನಿ. ಅದನ್ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಆ ಸೀಕ್ರೆಟ್ ಏನಂದ್ರೆ, ಇವರ ಭಿನ್ನತೆಗಳೇ ಇವರ ದೊಡ್ಡ ಶಕ್ತಿ. ಒಬ್ರು ಬಾ ಸಡನ್ ಆಗಿ ಟ್ರಿಪ್ ಹೋಗೋಣ ಅಂದ್ರೆ, ಇನ್ನೊಬ್ರು ಒಂದ್ನಿಮಿಷ, ಹೋಟೆಲ್ ಬುಕ್ ಮಾಡಿದ್ಯಾ, ಪೆಟ್ರೋಲ್ ಇದ್ಯಾ, ಬಟ್ಟೆ ಯಾರ್ ಪ್ಯಾಕ್ ಮಾಡೋದು ಅಂತ ಲಿಸ್ಟ್ ಹಿಡಿದು ನಿಲ್ತಾರೆ. ಕೇಳೋಕೆ ತಮಾಷೆ ಅನ್ಸಿದ್ರೂ ಇದು ಸಖತ್ ವರ್ಕ್ ಆಗುತ್ತೆ ಗೊತ್ತಾ? ಮೇಷದವರು ಲೈಫ್ಗೆ ಎಕ್ಸೈಟ್ಮೆಂಟ್ ತಂದ್ರೆ ಕನ್ಯಾರವರು ಅದಕ್ಕೊಂದು ಸ್ಟೆಬಿಲಿಟಿ ತರ್ತಾರೆ. ಮೇಷದವರು ಹಾರುವ ಗಾಳಿಪಟ ಆದ್ರೆ ಆ ಗಾಳಿಪಟ ಕೈ ತಪ್ಪಿ ಹೋಗದ ಹಾಗೆ ದಾರ ಹಿಡಿದುಕೊಳ್ಳುವವರೇ ಕನ್ಯಾರವರು. ಕನ್ಯಾರವರು ಓವರ್ ಥಿಂಕಿಂಗ್ ಮಾಡಿ ಕೂತಾಗ, ಎಹ್ ಸುಮ್ನಿರಪ್ಪ, ಬಾ ಹೋಗೋಣ ಅಂತ ಧೈರ್ಯ ತುಂಬಿ ಎಳ್ಕೊಂಡು ಹೋಗೋದೇ ಮೇಷದವರು. ಸಖತ್ ಕ್ಯೂಟ್ ಕಾಂಬಿನೇಷನ್ ಅಲ್ವಾ? ಕೇಳೋಕೆಲ್ಲ ಸಖತ್ತಾಗಿದೆ ಅಲ್ವಾ? ಆದ್ರೆ ಈ ಜೋಡಿಯ ಒಂದು ದೊಡ್ಡ ವೀಕ್ನೆಸ್ ಇದೆ. ಒಂದೇ ಒಂದು ಸಣ್ಣ ವಿಷಯ ಇವರಿಬ್ಬರನ್ನು ನಪ್ರಿಯತೆಗಳನ್ನಾಗಿ ಮಾಡ್ಬಿಡಬಹುದು. ಆ ಸ್ಫೋಟಕ ವಿಷಯ ಯಾವುದಂಟ? ಆ ಒಂದು ಸ್ಫೋಟಕ ವಿಷಯ ಅದು ವಿಮರ್ಶೆ. ಹೌದು, ಇವರಿಬ್ಬರ ಮಧ್ಯೆ ಕುರುಕ್ಷೇತ್ರನೇ ನಡೆದು ಹೋಗುತ್ತೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಇದೆ. ಒಂದು, ಸ್ಪೀಡ್ ಪ್ರಾಬ್ಲಮ್. ಮೇಷದವರು ರಾಕೆಟ್ನಂತೆ ವೇಗವಾಗಿದ್ರೆ ಕನ್ಯಾರವರು ಪ್ರತಿಯೊಂದು ಹೆಜ್ಜೆಯನ್ನು ಅಳದು ಸುರಿದು ಇಡುವವರು. ಮೇಷದವರಿಗೆ ಇದು ಲೇಟ್ ಅನ್ನಿಸಿದ್ರೆ ಕನ್ಯಾರವರಿಗೆ ಅದು ಆತುರ ಅಂತ ಅನಿಸುತ್ತೆ. ಎರಡು, ನಾನು ಹೇಳಿದ್ದು ಕೇರ್, ನೀನಂದಿದ್ದು ಟಾರ್ಚರ್. ಪಾಪ ಕನ್ಯಾರವರು ಕಾಳಜಿಯಿಂದ ನಿನ್ನ ಆರೋಗ್ಯ ಸರಿಯಿಲ್ಲ, ಹೊರಗಡೆ ತಿನ್ಬೇಡ ಅಂತ ಹೇಳ್ತಾರೆ. ಆದ್ರೆ ಮೇಷದವರಿಗೆ ಅದು ನನ್ನನ್ನು ಕಂಟ್ರೋಲ್ ಮಾಡ್ತಿದ್ದಾರೆ ಅಂತ ಅನಿಸ್ಬಿಡುತ್ತೆ. ಮುಗೀತು, ಅಲ್ಲಿ ಶುರುವಾಗುತ್ತೆ ನೋಡಿ ಮಹಾಭಾರತ. ಮೂರು, ದುಡ್ಡಿನ ವಿಷಯ. ಮೇಷದವರು ಇಂಪಲ್ಸಿವ್ ಶಾಪಿಂಗ್ ಮಾಡುವ ಚಾಂಪಿಯನ್ಸ್. ಆದ್ರೆ ಕನ್ಯಾರವರು ಪ್ರತಿ ರೂಪಾಯಿಗೂ ಲೆಕ್ಕ ಇಡೋ ಫೈನಾನ್ಸ್ ಮಿನಿಸ್ಟರ್. ಇವರ ಕ್ರೆಡಿಟ್ ಕಾರ್ಡ್ ಸ್ಟೇಟ್ಮೆಂಟ್ ನೋಡಿದ್ರೆ ಸಾಕು, ಮನೇಲೊಂದು ಸಣ್ಣ ಯುದ್ಧವೇ ಆಗೋಗುತ್ತೆ. ಇಷ್ಟೆಲ್ಲ ಪ್ರಾಬ್ಲಮ್ ಇದ್ರೆ ಇವರದು ಗೇಮ್ ಓವರ್ ಅಂತನಾ? ಖಂಡಿತ ಇಲ್ಲ. ಜ್ಯೋತಿಷ್ಯದಲ್ಲಿ ಒಂದೇ ಒಂದು ಸರಳ ಉಪಾಯ ಇದೆ, ಅದು ಇವರಿಬ್ಬರ ನಡುವಿನ ಅದೆಷ್ಟೊಂದು ಜಗಳವನ್ನು ತಣ್ಣಗಾಗಿಸಬಲ್ಲದು. ಆ ಮ್ಯಾಜಿಕಲ್ ಟಿಪ್ ಏನಂತ ತಿಳ್ಕೋಬೇಕಾ? ಮೊದಲ ವಿಷಯ ಲವ್ ಮತ್ತು ಮ್ಯಾರೇಜ್. ಇದು ಪಕ್ಕಾ ಮೇಡ್ ಫಾರ್ ಈಚ್ ಅದರ್ ಆದ್ರೂ ಆಗಬಹುದು ಅಥವಾ can't live with each other ಆದ್ರೂ ಆಗಬಹುದು. ಒಬ್ರು ಇನ್ನೊಬ್ರನ್ನ ಅರ್ಥ ಮಾಡ್ಕೊಂಡ್ರೆ ಇವರಿಗಿಂತ ಬೆಸ್ಟ್ ಜೋಡಿ ಇನ್ನೊಂದಿಲ್ಲ. ಫ್ರೆಂಡ್ಸ್, ಇವರು ಬೆಸ್ಟ್ ಫ್ರೆಂಡ್ಸ್ ಆಗಬಹುದು. ಒಬ್ರು ಇನ್ನೊಬ್ಬರ ವೀಕ್ನೆಸ್ ಅನ್ನೇ ಸ್ಟ್ರೆಂತ್ ಆಗಿ ಉಪಯೋಗಿಸ್ಕೊಳ್ತಾರೆ. ಪೇರೆಂಟ್ಸ್ ಮತ್ತು ಮಕ್ಕಳು. ಕನ್ಯಾ ರಾಶಿಯ ಪೋಷಕರಿಗೆ ಮೇಷರಾಶಿಯ ಮಗು ಒಂದು ಚಂಡಮಾರುತದ ತರ ಕಾಣುತ್ತೆ. ಅದೇ ಮೇಷರಾಶಿಯ ಪೋಷಕರಿಗೆ ಕನ್ಯಾ ರಾಶಿಯ ಮಗು ತುಂಬಾ ಸೈಲೆಂಟ್ ಅಂತ ಚಿಂತೆ. Business, super hit combo. ಮೇಷದವರು risk ತಗೊಂಡು ಬಿಸ್ನೆಸ್ ಶುರು ಮಾಡಿದ್ರೆ ಕನ್ಯಾರವರು ಪರ್ಫೆಕ್ಟ್ ಆಗಿ ಪ್ಲಾನ್ ಮಾಡಿ ಅದನ್ನ ನಿಭಾಯಿಸ್ತಾರೆ.
ಸರಿ, ಈಗ ಮ್ಯಾಜಿಕಲ್ ಟಿಪ್ ಏನಂತ ಹೇಳ್ತೀನಿ. ಅಯ್ಯೋ, ಇಷ್ಟೆಲ್ಲ ಪ್ರಾಬ್ಲಮ್ ಇದ್ಯಾ ಅಂತ ತಲೆ ಕೆಡಿಸ್ಕೋಬೇಡಿ. ಆ ಟಿಪ್ ಏನಂದ್ರೆ ಅಪ್ರಿಸಿಯೇಷನ್, ಅಂದರೆ ಮೆಚ್ಚುಗೆ. ಹೌದು, ಮೇಷದವರು ಕೋಪ ಕರಗಿಸಲು ಅವರ ಸಣ್ಣ ಪ್ರಯತ್ನವನ್ನು ಮೆಚ್ಚಿಕೊಳ್ಳಿ. ಕನ್ಯಾರವರ ಚಿಂತೆ ದೂರ ಮಾಡಲು ಅವರ ಪರಿಶ್ರಮವನ್ನು ಗುರುತಿಸಿ. ಈ ಒಂದು ಸಣ್ಣ ಬದಲಾವಣೆ ನಿಮ್ಮ ಸಂಬಂಧದಲ್ಲಿ ದೊಡ್ಡ ಮ್ಯಾಜಿಕ್ ಮಾಡಬಲ್ಲದು. ಅದರ ಜೊತೆಗೆ ಇನ್ನೊಂದು ಎರಡು ಸಿಂಪಲ್ ಪರಿಹಾರಗಳು. ಮೇಷದವರಿಗೆ ನಿಮ್ಮ ಕೋಪ ಜಾಸ್ತಿಯಾದಾಗ ಸುಮ್ಮನೆ ವಾಕಿಗೆ ಹೋಗ್ಬನ್ನಿ, ಇಲ್ಲ ಮಂಗಳವಾರ ಹನುಮಾನ್ ದೇವಸ್ಥಾನಕ್ಕೆ ಹೋಗ್ಬನ್ನಿ. ನಿಮ್ಮ ಕೋಪ ಸ್ವಲ್ಪ ಕಂಟ್ರೋಲ್ಗೆ ಬರುತ್ತೆ. ಕನ್ಯಾರವರಿಗೆ ನೀವು ಜಾಸ್ತಿ ಟೆನ್ಷನ್ ಮಾಡ್ಕೊಂಡಾಗ ಗಣಪತಿ ಸ್ತೋತ್ರ ಹೇಳಿ, ಇಲ್ಲ ಗಿಡಗಳಿಗೆ ನೀರು ಹಾಕಿ ಗಾರ್ಡನಿಂಗ್ ಮಾಡಿ. ನಿಮ್ಮ ಮನಸ್ಸು ಶಾಂತವಾಗುತ್ತೆ. ಮುಖ್ಯವಾಗಿ ಇಬ್ರು ಒಬ್ಬರನ್ನೊಬ್ಬರನ್ನ ಬದಲಾಯಿಸೋಕೆ ಹೋಗ್ಬೇಡಿ. ನೀವು ನೀವಾಗಿರಿ, ಅವರು ಅವರಾಗಿರಲಿ. ನಿಮ್ಮ ಭಿನ್ನತೆಗಳನ್ನೇ ಎಂಜಾಯ್ ಮಾಡಿ. ಸರಿ ಫ್ರೆಂಡ್ಸ್, ಇವತ್ತಿಗೆ ಇಷ್ಟು ಸಾಕು. ಈ ಮೇಷ ಕನ್ಯಾ ಜೋಡಿ ನಿಮ್ಮ ಫ್ರೆಂಡ್ಸ್ ಲಿಸ್ಟಲ್ಲೋ ಮನೇಲೋ ಇದ್ರೆ ಅವರಿಗೆ ಈ ವಿಡಿಯೋ ಖಂಡಿತ ಕಳಿಸಿ ಸ್ವಲ್ಪ ನಕ್ಕೊಳ್ಳಿ. ನಿಮ್ಮದು ಯಾವ ರಾಶಿ, ನಿಮ್ಮ ಪಾರ್ಟ್ನರ್ ರಾಶಿ ಯಾವುದು ಅಂತ ಕೆಳಗೆ ಕಮೆಂಟ್ ಮಾಡಿ, ಅದರ ಬಗ್ಗೆನೂ ವಿಡಿಯೋ ಮಾಡೋಣ. ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.